ಸೊ ಎಲ್ಲರಿಗೂ ನನ್ನ ಶರಣು ಶರಣಾರ್ಥಿ. ಸೊ ನಿಮಗೆ ಒಂದು ಸೀಕ್ರೆಟನ್ನು ಹೇಳ್ತಾ ಇದ್ದೀನಿ. ಅದು ಏನು ಅಂದ್ರೆ, ಸಾಕಷ್ಟು ಸಲ ಸಮಸ್ಯೆಗಳನ್ನು ನಾವು ನೋಡ್ತೀವಿ. ಸಮಸ್ಯೆಗಳು ಎಷ್ಟಿವೆ ನೋಡ್ರಿ, ಪರಿಹಾರಗಳು ಅಷ್ಟು ಇರೋದಿಲ್ಲ. ಇದನ್ನು ನೀವು ನೆನ್ಪಿಟ್ಕೊಳ್ಳಿ. ಸೊ ಸಮಸ್ಯೆ ಸಾವಿರ ಇರ್ಬೋದು, ಪರಿಹಾರ ಒಂದೇ ಒಂದು ಇದೆ. ಅದು ಯಾವುದು ಅಂದ್ರೆ ಜ್ಞಾನ. ಸೊ ಹಾಗಾಗಿ ನಿಮ್ಮ ಜೀವನದ ಎಲ್ಲ ಸಮಸ್ಯೆಗಳನ್ನು ಒಂದು ಸಲ ನೀವೇನಾದರೂ ತೆಗೆದು ನೋಡ್ರಿ, ಅಲ್ಲಿ ನಿಮ್ಗೆ ಗೊತ್ತಾಗೋದು ಏನು ಅಂದ್ರೆ ಒಂದೇ ಯಾವುದು ಪರಿಹಾರ ಇತ್ತು, ಆ ಪರಿಹಾರದ ಮೇಲೆ ನಾನು ಫೋಕಸ್ ಮಾಡಲಿಲ್ಲ. ಯಾಕೆ ನಾನು ಫೋಕಸ್ ಮಾಡಲಿಲ್ಲ ಅಂದ್ರೆ ಆ ಪರಿಹಾರದ ಜ್ಞಾನ ಇತ್ತು ನೋಡ್ರಿ, ಅದು ನನಗಿರಲಿಲ್ಲ. ಸೊ ಹಾಗಾಗಿ ಸಮಸ್ಯೆಯ ಮೂಲ ಬೇರೆ ಯಾವುದು ಅಲ್ಲ, ನಮಗೆ ಬೇಕಾಗುವಂತಹ ಜ್ಞಾನದ ಕೊರತೆ ಇದೆ ನೋಡ್ರಿ, ಇದು ಸಮಸ್ಯೆಯ ಮೂಲ ಒಂದು. ಅದಾದ್ಮೇಲೆ ಸಾಕಷ್ಟು ಸಲ ನಾವು ಯೋಚನೆ ಮಾಡ್ತೀವಿ, ನಮಗೆ ಮಾನಸಿಕ ನೆಮ್ಮದಿ ಇರೋದಿಲ್ಲ. ಸೊ ಆ ನೆಮ್ಮದಿಗಾಗಿ ಹುಡುಕಾಟ ಮಾಡ್ತೀವಿ, ವಸ್ತುಗಳನ್ನ ಮನೆಗೆ ತೊಗೊಂಡು ಬರ್ತೀವಿ, ಕಾರ್ ತಗೋತೀವಿ, ಮತ್ತೊಂದು ಮತ್ತೊಂದು ವಸ್ತುಗಳ ಒಳಗೆ ನಾವು ನಮ್ಮ ನೆಮ್ಮದಿಯನ್ನ ಹುಡುಕಾಟ ಮಾಡ್ತೀವಿ. ಸೊ ಹಾಗಾಗಿ ನೆಮ್ಮದಿಯ ಮೂಲ ಯಾವುದು ಅಂದ್ರೆ ಸರಿಯಾಗಿ ನೋಟ್ ಮಾಡ್ಕೊರಿ, ನಮ್ಮ ರಿಲೇಶನ್ಶಿಪ್. ಸೊ ಯಾವ ವ್ಯಕ್ತಿಯ ರಿಲೇಷನ್ ಸರಿಯಾಗಿದೆ ನೋಡ್ರಿ, ಅವನ ಸಹ ಸಂಬಂಧಗಳು, ಅವನ ಜೀವನದಲ್ಲಿ ಸರೌಂಡಿಂಗ್ನಲ್ಲಿ ಎಷ್ಟು ರಿಲೇಷನ್ಗಳಿವೆ ನೋಡ್ರಿ, ಅಷ್ಟು ರಿಲೇಷನ್ ಜೊತೆಗೆ ಅವನದು ಪಾಸಿಟಿವ್ ವೈಬ್ರೇಷನ್ ಕನೆಕ್ಟ್ ಇದೆ ಅಂದ್ರೆ ಅವನು ನೆಮ್ಮದಿಯಾಗಿರ್ತಾನೆ. ಒಂದ್ ವೇಳೆ ರಿಲೇಷನ್ ಸರಿ ಇಲ್ಲ, ನೀವು ವಸ್ತುಗಳು ಎಷ್ಟೋ ತಂದು ಗುಡ್ಡೆ ಹಾಕ್ರಿ, ಅಲ್ಲಿ ಯಾವ ಕೆಲಸಗಳು ಸಮೇತ ಆಗೋದಿಲ್ಲ. ಸೊ ಹಾಗಾಗಿ ಮಾನಸಿಕ ನೆಮ್ಮದಿಯ ಸೀಕ್ರೆಟ್ ಇದೆ ನೋಡ್ರಿ, ಅದು ರಿಲೇಶನ್ಶಿಪ್ ಇದೆ. ಅದಾದ್ಮೇಲೆ ಸಾಕಷ್ಟು ಸಲ ನಮಗೆ ಒಳಗೆ ಆತ್ಮೀಕ ತೃಪ್ತಿ ಅಂತ ಆಗೋದಿಲ್ಲ. ಆತ್ಮಿಕ ತೃಪ್ತಿ ಅಂದ್ರೆ ಒಂದು ಹ್ಯಾಪಿನೆಸ್ ನಮಗೆ ಫೀಲ್ ಆಗ್ಬೇಕು, ರಿಯಲ್ ಹ್ಯಾಪಿನೆಸ್ ಅಂತೀವಿ. ಸಾಕಷ್ಟು ಸಲ ಈ ಹ್ಯಾಪಿನೆಸ್ ಅನ್ನ ಎಲ್ಲೆಲ್ಲೋ ಎಲ್ಲೆಲ್ಲೋ ಹುಡುಕಾಟ ಮಾಡ್ತೀವಿ. ಸೊ ರಿಯಲ್ ಹ್ಯಾಪಿನೆಸ್ ಅನ್ನುವಂಥದ್ದು ಎಲ್ಲಿದೆ ಅಂದ್ರೆ ಸರಿಯಾಗಿ ನೋಟ್ ಮಾಡ್ಕೊಡ್ರಿ, ಅದು ಇರೋದು ಎಲ್ಲಿ ಅಂದ್ರೆ ಆಧ್ಯಾತ್ಮಿಕ ಜಗತ್ತಿನಲ್ಲಿ. ಒಂದು ಫ್ರೀಕ್ವೆನ್ಸಿಯ ಜೊತೆಗೆ ನಾವು ಮ್ಯಾಚ್ ಆಗಬೇಕು. ಯಾವಾಗ ಯೂನಿವರ್ಸಲ್ ಎನರ್ಜಿ, ಯೂನಿವರ್ಸಲ್ ಪವರ್ ಇದೆ ನೋಡ್ರಿ, ನಮ್ಮ ಜೊತೆಗೆ ಯಾವಾಗ ಕನೆಕ್ಟ್ ಆಗುತ್ತೆ, ಆವಾಗ ನಮ್ಮೊಳಗೆ ಒಂದು ಸ್ಪಿರಿಚುವಲ್ ಜ್ಞಾನ ಅಥವಾ ರಿಯಲ್ ಹ್ಯಾಪಿನೆಸ್ ಇದೆ ನೋಡ್ರಿ, ಅದು ನಮ್ಮೊಳಗೆ ಜಾಗೃತ ಆಗುತ್ತೆ. ಹಾಗಾಗಿ ಪ್ರತಿಯೊಂದಕ್ಕೂ ಸಮೇತ ತನ್ನದೇ ಆಗಿರುವಂಥ ಒಂದು ಫ್ರೀಕ್ವೆನ್ಸಿ ಇದೆ. ಸಾಕಷ್ಟು ಸಲ ನಾವೇನ್ ಮಾಡ್ತೀವಿ, ಆ ಸಮಸ್ಯೆಗಳ ಜೊತೆಗೆ ಸುಮ್ಮನೆ ಬಡ್ದಾಡೋದು ಹೊಡೆದಾಡೋದು ಮಾಡ್ತಿರ್ತೀವಿ. ಒಂದೇ ಒಂದು ಕೆಲವೊಂದು ಒಂದೇ ಸೀಕ್ರೆಟ್ ಇರುತ್ತೆ, ಒಂದೇ ಪರಿಹಾರ ಇರುತ್ತೆ. ನೀವು ಆ ಪರಿಹಾರವನ್ನು ಕಂಡುಕೊಳ್ಬೇಕಂದ್ರೆ ನಮಗೆ ಒಂದು ಸಪೋರ್ಟಿವ್ ಸಿಸ್ಟಮ್ ಬೇಕು. ಈ ಹಿಂದೆನೂ ನಿಮ್ಗೆ ಗೊತ್ತಲ್ಲ, ಇಡೀ ಜಗತ್ತಲ್ಲಿ ನೀವೇನಾದರೂ ಸಕ್ಸಸ್ಫುಲ್ ವ್ಯಕ್ತಿಗಳ ಪಿಕ್ಚರ್ಸ್ಗಳನ್ನು ಇದೀಗ ನಿಮ್ಮ ದೃಷ್ಟಿಯಲ್ಲಿ ತಗೋರಿ, ಪ್ರತಿಯೊಬ್ಬರ ಹಿಂದೆ ಸಮೇತ ಒಬ್ಬರು ಕೋಚ್ ಇದ್ದಾರೆ, ಗೈಡ್ ಇದ್ದಾರೆ, ಗುರು ಗುರು ಇದ್ದಾರೆ, ಮೆಂಟರ್ ಇದ್ದಾರೆ. ಆದರೆ ನಮ್ಮ ಹಿಂದೆ ಮಾತ್ರ ಯಾರು ಇಲ್ಲ, ಶೂನ್ಯ. ನಾವು ಒಬ್ಬೊಬ್ಬರೇ ಬಡ್ದಾಡ್ತಾ ಇದ್ದೀವಿ. ಸೊ ಹಾಗಾಗಿ ನಾನು ಕರ್ನಾಟಕದ ಫಸ್ಟ್ ಮಾಸ್ಟರ್ ಮೈಂಡ್ ಟ್ರೈನರ್ ಆಗಿ ಮಾಡಿದ್ದು ಏನು ಅಂದ್ರೆ ಅಂತಹದ್ದೊಂದು ಸಪೋರ್ಟಿವ್ ಸಿಸ್ಟಮನ್ನು ನಾನು ಹುಟ್ಟಾಕ್ದೆ. ಕಾರಣ ಏನು ಅಂದ್ರೆ ಆ ಸಿಸ್ಟಮ್ ನನಗೆ ಸಿಗಲಿಲ್ಲ, ನನಗೆ ಯಾವುದು ಸಿಗಲಿಲ್ಲ ಅದನ್ನು ನಾನು ಹುಟ್ಟು ಹಾಕುವಂಥ ಪ್ರಯತ್ನವನ್ನು ಮಾಡೀನಿ. ಇವತ್ತು ಸಾವಿರಾರು ಜನರ ಜೀವನದಲ್ಲಿ ನಾವು ಪರಿವರ್ತನೆ ಮಾಡೀವಿ ಅಂದ್ರೆ ರಿಸಲ್ಟ್ ಓರಿಯೆಂಟೆಡ್ ವರ್ಕನ್ನು ನಾವು ಮಾಡ್ತಾ ಇದ್ದೀವಿ. ಹಾಗಾಗಿ ನಿಮ್ಗೆ ಹೇಳೋದೇನು ಅಂದ್ರೆ ಆಕಾಶಕ್ಕಿಂತನೂ ದೊಡ್ಡದು ಯಾವುದಾದ್ರೂ ಇದ್ರದ ಅವಕಾಶ ಇದೆ. ಆ ಅವಕಾಶ ತಮಗೂ ಸಮೇತ ಬಂದಿದೆ. ತ್ರೀ ಡೇಸ್ನ ಮಾಸ್ಟರ್ ಮೈಂಡ್ ಟ್ರೈನಿಂಗನ್ನು ನಾವು ತೊಗೊಂಡು ಬರ್ತಾ ಇದ್ದೀವಿ ಹೊಸ ಪ್ಯಾಟರ್ನ್ನೊಂದಿಗೆ.
ಇದಕ್ಕೆ ನಾನು ಸಾಕಷ್ಟು ಸಲ ಹೇಳೋದು ಏನು ಅಂದ್ರೆ, ಈ ಹಿಂದಿನ ಎಲ್ಲ ತರಬೇತಿಗಳಿಗಂತನೂ ಈಗ ಬರುವಂಥ ತರಬೇತಿ ಇದೆ ನೋಡ್ರಿ, ಅದು ಅದ್ಭುತವಾಗಿರುವಂಥ ರಿಸಲ್ಟನ್ನು ನಿಮ್ಗೆ ಕೊಡುತ್ತೆ. ಅದಾದಮೇಲೆ ನಮ್ಮದು ಸಂಕಲ್ಪಗಳು ಸಿದ್ಧಿ ಆಗೋದಕ್ಕೆ ಸಾಕಷ್ಟು ಸಲ ಹತ್ತಾರು ವರ್ಷಗಳಿಂದ ನಾವು ಬಡ್ದಾಡ್ತಾ ಇರ್ತೀವಿ, ಸಂಕಲ್ಪ ಮಾಡ್ಕೊಂಡಿರ್ತೀವಿ, ಇದು ಮಾಡೋಣ ಅದು ಮಾಡೋಣ, ಅದು ಆಗುತ್ತೆ ಇದು ಆಗುತ್ತೆ, ಯಾವುದು ಆಗೋದಿಲ್ಲ. ಕಾರಣ ಏನು ಅಂದ್ರೆ ಆ ಸಂಕಲ್ಪ ಸಿದ್ಧಿ ಆಗೋದಕ್ಕೂ ಸಮೇತ ನಮ್ಮ ಹತ್ರ ಎನರ್ಜಿ ಬೇಕಾಗುತ್ತೆ. ಅದಕ್ಕೆ ಸಾಧ್ಯವಾಗುವಷ್ಟು, ಅದಕ್ಕೆ ಸಾಕಾಗುವಷ್ಟು ಎನರ್ಜಿ ಇದೆ ನೋಡ್ರಿ, ಅದು ನಾವು ಕೊಡೋದಕ್ಕೆ ನಮ್ಗೆ ಆಗೋದಿಲ್ಲ. ಸೊ ಹಾಗಾಗಿ ನೀವು ಒಂದು ವೇದೊಳಗೆ ನಡೆದ್ರೆ, ಒಂದು ಸತ್ಸಂಗದಲ್ಲಿ ಬಂದ್ರೆ, ಒಳ್ಳೆಯವರ ಸಂಘದಲ್ಲಿ ಬಂದ್ರೆ ಆ ಎನರ್ಜಿ ಇದೆ ನೋಡ್ರಿ, ಆ ಸಂಕಲ್ಪ ಸಿದ್ಧಿ ಆಗುವಂಥ ಎನರ್ಜಿ ನಿಮಗೆ ಸಪೋರ್ಟ್ ಮಾಡುತ್ತೆ ಅಂತೇಳಿ ಹೇಳ್ತಾ ನಾನು ನಿಮ್ಮ ಶ್ರೀದೇವಿ ಹೂಗಾರ್ ನಿಮಗೆ ಆಹ್ವಾನವನ್ನು ಮಾಡ್ತಾ ಇದ್ದೀನಿ. ಈ ಮೂರು ದಿನಗಳ ತರಬೇತಿಗೆ ಸಮಯನೂ ತೆಗಿಬೇಕು, ಮತ್ತು ಸಹನೆನೂ ಇಡಬೇಕು. ಅದಾದ ಮೇಲೆ ನಾನು ಮಾಡ್ತೀನಿ ಅನ್ನುವಂಥ ಛಲ ಇದೆ ನೋಡ್ರಿ, ಅದನ್ನು ಸಮೇತ ನಿಮ್ಮ ಹತ್ರ ತಗೊಂಡು ಬರ್ರಿ ಅಂತೇಳಿ ಹೇಳ್ತಾ ಎಲ್ಲರಿಗೂ ಶರಣಾರ್ಥಿ, ಧನ್ಯವಾದ.